ನೀವು ಸಿಂಪಲ್ ಒಂದು ಹತ್ತು ನಿಮಿಷ ನಿಮ್ಮ ದಿನನಿತ್ಯದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತೆಗೆದಿಟ್ರೆ ಇದು ನಿಮ್ಮ ಜೀವನಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಎಡ ಹೊಳ್ಳೆನ ಮುಚ್ಚಿ ಬಲ ಹೊಳ್ಳೆಯಿಂದ ಆರು ಕೌಂಟ್ ಎಕ್ಸೇಲ್ ಮಾಡಿ ಪೂರ್ತಿ ದಿನ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಹೇಗೆ ಇರೋದು ಅಂತ ತಿಳಿಸ್ಕೊಡೋ ಅಂತದ್ದು ಈ ಮೂರು ಪ್ರಾಣಾಯಾಮಗಳು. ನಿಮಿಷದ ಕ್ರಿಯೆಯನ್ನ ನೀವು ಲೈಫಲ್ಲಿ ಅಳವಡಿಸ್ಕೊಂಡ್ರೆ ನಿಮ್ಗೆ ತುಂಬಾನೇ ಪಾಸಿಟಿವ್ ಬೆನಿಫಿಟ್ಸ್ ನ ಕೊಡುತ್ತೆ. ಎಲ್ರಿಗೂ ನಮಸ್ತೆ. ಇವತ್ತು ನಿಮ್ಗೆ ನಾನು ಕೇವಲ ಬೆಳಗಿನ ಟೈಮು ಹತ್ತು ನಿಮಿಷ ಮಾಡುವಂತ ಮೂರು ಸರಳ ಪ್ರಾಣಾಯಾಮಗಳನ್ನ ಹೇಳ್ಕೊಡ್ತೀನಿ. ಈ ಪ್ರಾಣಾಯಾಮದಿಂದ ಇಡೀ ದಿನ ನೀವು ತುಂಬಾನೇ ಎನರ್ಜೆಟಿಕ್ ಆಗಿ ಮತ್ತೆ ನಿಮ್ಮ ಲೈಫಲ್ಲಿ ನಡೆಯುವಂತ ಟೆನ್ಷನ್, ಸ್ಟ್ರೆಸ್ಸು, ಆಫೀಸಲ್ಲಿ ಇರುವಂತ ಪ್ರಾಬ್ಲಮ್ಸು ಮತ್ತೆ ನಿಮ್ಮ ಒಳಗಡೆ ಇರುವಂತ ನೆಮ್ಮದಿ ಹಾಳು ಮಾಡುವಂತ ಎಲ್ಲ ಆಲೋಚನೆಗಳನ್ನ ಕ್ಲೆನ್ಸ್ ಮಾಡ್ಕೊಂಡು, ಅಂದ್ರೆ ಕ್ಲಿಯರ್ ಮಾಡ್ಕೊಂಡು ಇಡೀ ಪೂರ್ತಿ ದಿನ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಹೇಗೆ ಇರೋದು ಅಂತ ತಿಳಿಸ್ಕೊಡೋ ಅಂತದ್ದು ಈ ಮೂರು ಪ್ರಾಣಾಯಾಮಗಳು. ನೀವು ಸಿಂಪಲ್ ಒಂದು ಹತ್ತು ನಿಮಿಷ ನಿಮ್ಮ ದಿನನಿತ್ಯದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತೆಗ್ದಿಟ್ರೆ ಇದು ನಿಮ್ಮ ಜೀವನಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ನೀವ್ ಅನ್ಕೊಂಡಿರೋ ಪ್ರಕಾರ ಪ್ರಾಣಾಯಾಮ ಅಂದ್ರೆ ಕೇವಲ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ. ಪ್ರಾಣಾಯಾಮ ಅಷ್ಟಕ್ಕೆ ನಿಲ್ಲಲ್ಲ, ಇದು ನಿಮ್ಮ ಲೈಫ್ ನ ಟರ್ನಿಂಗ್ ಪಾಯಿಂಟ್ ಕೂಡ ಹೌದು. ಬಟ್ ಅಷ್ಟು ಡೀಟೇಲ್ ಹೋಗದೆ ಹೋದ್ರು ಕೂಡ ಸದ್ಯಕ್ಕೆ ನಿಮ್ಮಲ್ಲಿರುವಂತ ಟೆನ್ಷನ್ನು ಮತ್ತೆ ಬೇರೆಯವ್ರು ಸಜೆಸ್ಟ್ ಮಾಡ್ತಾರೆ ಸ್ವಲ್ಪ ಧ್ಯಾನ ಮಾಡು, ಪ್ರಾಣಾಯಾಮ ಮಾಡು ಅಂತ. ಆ ಲೆಕ್ಕಕ್ಕಾದ್ರೂ ಕೂಡ ಈ ಮೂರು ಹತ್ತು ನಿಮಿಷದ ಕ್ರಿಯೆಯನ್ನ ನೀವು ಲೈಫಲ್ಲಿ ಅಳವಡಿಸ್ಕೊಂಡ್ರೆ ನಿಮ್ಗೆ ತುಂಬಾನೇ ಪಾಸಿಟಿವ್ ಬೆನಿಫಿಟ್ಸ್ ನ ಕೊಡುತ್ತೆ. ಅದನ್ನ ಹೇಗ್ ಮಾಡೋದು ಅಂತ ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಾದ್ಮೇಲೆ ಪ್ರಾಕ್ಟಿಕಲ್ ಡೆಮೋ ಕೂಡ ಮಾಡೋಣ, ಅದನ್ನ ನೀವು ಮನೆಯಲ್ಲಿ ಕಂಟಿನ್ಯೂ ಮಾಡ್ಬೋದು. ಮೊದ್ಲಿಗೆ ಪ್ರಾಣಾಯಾಮ ಮಾಡೋ ಮುಂಚೆ ಉಸಿರನ್ನ ಬಳಸಿ ನಾವು ಮಾಡುವಂತ ಕ್ರಿಯೆನೇ ಪ್ರಾಣಾಯಾಮ ಅನ್ನೋದು. ಉಸಿರಿಗೂ ಮನಸ್ಸಿಗೂ ನೇರ ಸಂಬಂಧ ಇರುತ್ತೆ. ನೀವು ಸಿಂಪಲ್ ಆಗಿ ಗಮನಿಸಿದ್ರೆ ಗೊತ್ತಾಗುತ್ತೆ, ಕೋಪ ಇದ್ದಾಗ ತುಂಬಾನೇ ಫಾಸ್ಟ್ ಆಗಿ ಉಸಿರಾಡ್ತಾ ಇರ್ತೀವಿ. ಅದೇ ನೀವು ಶಾಂತವಾಗಿ ಖುಷಿ ಖುಷಿಯಾಗಿ ಉಲ್ಲಾಸದಿಂದಿದ್ದಾಗ ನಿಮ್ಮ ಉಸಿರು ನಿಮಗೆ ಗೊತ್ತಿಲ್ದಂಗೆ ತುಂಬಾ ಸ್ಲೋ ನಿಧಾನಕ್ಕೆ ಆಡ್ತಿರ್ತೀರ. ಅಂದ್ರೆ ಉಸಿರು ಹೇಗೆ ಆಡುತ್ತೋ ಅದೇ ರೀತಿ ಮನ್ಸು ಕೂಡ ಕುಣಿಯುತ್ತೆ. ಅದೇ ಕಾರಣಕ್ಕೆ ಎಲ್ಲಾ ಪ್ರಾಣಾಯಾಮಗಳು ಕೂಡ ಉಸಿರಿನ ಮೇಲೆ ನಾವು ವರ್ಕ್ ಮಾಡ್ತೀವಿ. ಯಾವಾಗ ಉಸಿರನ್ನ ನಾವು ಕಂಟ್ರೋಲ್ ತಗೋತೀವಿ, ನಿಮ್ಮ ಮನಸ್ಸನ್ನ ನೀವು ಪಳಗಿಸ್ಕೊಬೋದು ಅಥವಾ ನಿಮ್ಮ ಮನಸ್ಸನ್ನ ನಿಗ್ರಹ ಮಾಡ್ಬೋದು. ಆ ಬೇಸ್ ಮೇಲೆ ನಿಂತಿರುವಂತದ್ದೇ ಮೊದಲನೇದು ಭಸ್ತ್ರಿಕಾ ಪ್ರಾಣಾಯಾಮ. ಭಸ್ತ್ರಿಕಾ ಪ್ರಾಣಾಯಾಮ ಕೆಲವೊಬ್ರಿಗೆ ಪರಿಚಯ ಇರುತ್ತೆ. ಏನು ಅಂದ್ರೆ ಟೂ ಬ್ರೆತ್ಸ್ ಪರ್ ಸೆಕೆಂಡ್ ಅಂತ. ಈಗ ಸಪೋಸ್ ನಾವು ಉಸಿರಾಡೋದು ಒಂದು ಕ್ಷಣಕ್ಕೆ ಒಂದು ಸಾರಿ ಒಳಗಡೆ ತಗೊಂಡ್ಬಿಟ್ರೆ, ಭಸ್ತ್ರಿಕಾ ಪ್ರಾಣಾಯಾಮದಲ್ಲಿ ಎರಡು ಸಾರಿ ತಗೊಂಡು ಬಿಡ್ಬೇಕು ಒಂದು ಸೆಕೆಂಡ್ಗೆ.
ಈ ಭಸ್ತ್ರಿಕಾ ಮಾಡ್ಬೇಕಾದ್ರೆ ಮೇನ್ ನಾವು ಗಮನ ಇಟ್ಕೊಬೇಕಾಗಿರೋದು ನಿಮ್ಮ ಬಾಯಿ ಯಾವಾಗ್ಲೂ ಕ್ಲೋಸ್ ಇರಬೇಕು, ಕೇವಲ ಮೂಗಿನಿಂದಾನೇ ಉಸಿರು ಹೋಗ್ಬೇಕು, ಮೂಗಿನಿಂದನೇ ಫೋರ್ಸ್ಫುಲಿ ಉಸಿರನ್ನ ಬಿಡ್ಬೇಕು. ಅದನ್ನ ಡೆಮೋದಲ್ಲಿ ಮುಂದೆ ನೋಡೋಣ. ಎರಡನೇದು ಬಂದು ಅನುಲೋಮ್ ವಿಲೋಮ್ ಅಂತ. ಅನುಲೋಮ ವಿಲೋಮ ಎಲ್ರಿಗೂ ಗೊತ್ತಿದೆ, ಅದು ಕೂಡ ಒಂದು ಬೇಸಿಕ್ pranayama. ಅದನ್ನ ಹೇಗ್ ಮಾಡೋದು ಅಂದ್ರೆ, ಈ ಮಧ್ಯದ ಮೂರು ಬೆರಳು ತಗೊಳ್ಳಿ. ಆಕ್ಚುಲಿ ನೀವು ಹೆಬ್ಬೆಟ್ಟು ಇಟ್ಕೊಬೇಕು, ಈ ಎರಡು ಬೆಟ್ಟು ಇಟ್ಕೊಬೇಕು, ಅದ್ರ ಟೆನ್ಷನ್ ಬೇಡ. ಈ ಮಧ್ಯದ ಮೂರು ಬೆರಳು ಇಟ್ಕೊಂಡು ಇದ್ರಿಂದ ನಿಮ್ಮ ಬಲ ಹೊಳ್ಳೆನ ಮುಚ್ಚಿ ಲೆಫ್ಟ್ ನಾಸ್ಟ್ರಿಲ್ ಇಂದ ಅಂದ್ರೆ ಎಡ ಹೊಳ್ಳೆಯಿಂದ ಆರು ಕೌಂಟ್ಸ್ ಇನ್ಹೇಲ್ ಮಾಡ್ಬೇಕು. ಇನ್ಹೇಲ್ ಮಾಡಾದ್ಮೇಲೆ ಇಮಿಡಿಯೇಟ್ ಅದನ್ನ ಕ್ಲೋಸ್ ಮಾಡಿ ರೈಟ್ ನಾಸ್ಟ್ರಿಲ್ ಇಂದ ಆರು ಕೌಂಟ್ಸ್ ಉಸಿರನ್ನ ಹೊರಗಡೆ ಬಿಡ್ಬೇಕು. ಆರ್ ಕೌಂಟ್ಸ್ ಉಸಿರು ಬಿಟ್ಟಿದ ನಾಸ್ಟ್ರಿಲ್ ಇಂದನೇ ಅಂದ್ರೆ ಬಲ ಹೊಳ್ಳೆಯಿಂದನೇ ಮತ್ತೆ ಆರು ಕೌಂಟ್ಸ್ ಇನ್ಹೇಲ್ ಮಾಡ್ಬೇಕು. ಮತ್ತೆ ಇಮಿಡಿಯೇಟ್ ಕ್ಲೋಸ್ ಮಾಡಿ ಎಡ ಹೊಳ್ಳೆಯಿಂದ ಆರ್ ಕೌಂಟ್ಸ್ ಬಿಡಬೇಕು. ಮತ್ತೆ ಅದರಿಂದನೇ ಆರ್ ಕೌಂಟ್ಸ್ ತಗೊಳ್ಳೋದು. ಈ ರೀತಿ ಆಲ್ಟರ್ನೇಟಿವ್ ನಾಸ್ಟ್ರಿಲ್ ಬ್ರೀತಿಂಗ್ ಅಂತ ಕರಿತೀವಿ. ಈ ರೀತಿ ನೀವು ಸೆಕೆಂಡ್ ಪ್ರಾಣಾಯಾಮನ ಮಾಡಿ. ಮೂರನೇದು ಬಂದು ಇದೆಲ್ಲದರ ನಂತರ ಹಮ್ಮಿಂಗ್ ಸೌಂಡ್ ಮಾಡೋದು ಅಂತೀವಿ. ಅದನ್ನೇ ನಾವು ಭ್ರಮರಿ, ಭ್ರಮರಿ ಅಂದ್ರೆ ದುಂಬಿಯ ರೀತಿ ಸೌಂಡ್ ಮಾಡೋದು. ಇದು ತುಂಬಾನೇ ಪವರ್ಫುಲ್ pranayama ಆಗಿದೆ. ಅದು ಹೇಗೆ ಅಂದ್ರೆ ಕಂಪ್ಲೀಟ್ ಆಗಿ ನೀವು ನಿಮ್ಮ ಬಾಯಿನ ಮುಚ್ಕೊಂಡು ಮೂಗಿಂದ ಉಸಿರನ್ನ ದೀರ್ಘವಾದ ಉಸಿರನ್ನ ಒಳಗಡೆ ತಗೊಂಡು ಉಸಿರನ್ನ ಬಿಡೋ ಸಮಯದಲ್ಲಿ ಹಮ್ಮಿಂಗ್ ಸೌಂಡ್ ಮಾಡೋದು, ಅಂದ್ರೆ ಮಕಾರ ಚಾಂಟ್ ಮಾಡೋದು, ಈ ರೀತಿಯಾದ ಸೌಂಡ್ ಮಾಡೋದು. ಸೊ ಒಟ್ಟಿಗೆ ನಾನು ಯಾವಾಗ ತೋರಿಸ್ತೀನಿ ನಿಮ್ಗೆ ಇದ್ರ ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿ ಬರುತ್ತೆ. ಈಗ ಪ್ರಾಕ್ಟಿಕಲ್ ಡೆಮೋ ತೋರಿಸ್ತಾ ಪ್ರಾಣಾಯಾಮನ ಮಾಡೋಣ. ಈಗ ಮೊದಲನೇ pranayama ಭಸ್ತ್ರಿಕಾ. ಕೈನ ಪೂರ್ತಿ ಈ ರೀತಿ ಕ್ಲೋಸ್ ಮಾಡ್ಕೊಳ್ಳಿ. ಉಸಿರನ್ನ ಪೂರ್ತಿ ಒಳಗಡೆ ಮೂಗಿಂದ ಎಳ್ಕೊಂತ ಕೈ ಪೂರ್ತಿ ಮೇಲ್ಗಡೆ ಹೋಗ್ಲಿ. ಉಸಿರನ್ನ ಫೋರ್ಸ್ಫುಲಿ ಬಿಡ್ತಾ ಕೈ ಜೊತೆ ಕೆಳಗಡೆ ಇಳಿಸಿ. ಈ ರೀತಿ ಸಿಂಪಲ್ pranayama. ಸೊ ಬಾಯ್ ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ.
Relax. Take a deep breath and relax. Breathe normally, normal ಆಗಿ ಉಸಿರಾಡಿ. ದೇಹದ ಮೇಲೆ ಗಮನ ಇರಲಿ. ನಿಮ್ಮ ಎರಡೂ ಕಣ್ಣು ಹುಬ್ಬುಗಳ ಮಧ್ಯ ನಿಮ್ಮ ಅವೇರ್ನೆಸ್ನ, ನಿಮ್ಮ ಮನಸ್ಸಿನ ಏಕಾಗ್ರತೆಯನ್ನು ನೆಲೆಗೊಳಿಸಿ. ಈ ವಿಡಿಯೋನ ಪಾಸ್ ಮಾಡಿ ನಿಮಗೆ ಇನ್ನೂ ಹೆಚ್ಚಿನ ಕೌಂಟ್ಸ್ ಮಾಡಬೇಕು ಅಂದರೆ ಮಾಡ್ಬೋದು. ಸೆಕೆಂಡ್ ರೌಂಡ್ ಅನುಲೋಮ ವಿಲೋಮ. ಈ ಮಧ್ಯದ ಮೂರು ಬೆರಳನ್ನ ತಗೊಂಡು ನಿಮ್ಮ ಬಲ ಹೊಳ್ಳೆಯನ್ನು ಮುಚ್ಚಿಕೊಳ್ಳಿ. ಎಡ ಹೊಳ್ಳೆಯಿಂದ ಆರು ಕೌಂಟ್ಸ್ ಇನ್ಹೇಲ್ ಮಾಡಿ. ಎಡ ಹೊಳ್ಳೆನ ಮುಚ್ಚಿ ಬಲ ಹೊಳ್ಳೆಯಿಂದ ಆರು ಕೌಂಟ್ಸ್ ಎಕ್ಸೇಲ್ ಮಾಡಿ. Two, three, four, five, six. ಈಗ ಎಡ ಹೊಳ್ಳೆಯಿಂದ ಇನ್ಹೇಲ್ ಮಾಡಿ. Two, three, four, five, six. ಎಡ ಹೊಳ್ಳೆನ ಮುಚ್ಚಿ ಬಲ ಹೊಳ್ಳೆಯಿಂದ ಎಕ್ಸೇಲ್ ಮಾಡಿ. Two, three, four, five, six. Left inhale. Two, three, four, five, six. Close your left nostril, right exhale. Two, three, four, five, six. Right inhale. Two, three, four, five, six. ಬಲ ಹೊಳ್ಳೆ ಮುಚ್ಚಿ ಎಡ ಹೊಳ್ಳೆಯಿಂದ ಉಸಿರು ಬಿಡಿ. Two, three, four, five, six. ಎಡ ಹೊಳ್ಳೆಯಿಂದ ಉಸಿರು ತಗೊಳ್ಳಿ. Two, three, four, five, six. ಎಡ ಹೊಳ್ಳೆ ಮುಚ್ಚಿ ಬಲ ಹೊಳ್ಳೆಯಿಂದ ಬಿಡಿ. Two, three, four, five, six. ಬಲ ಹೊಳ್ಳೆಯಿಂದ ಉಸಿರು ತಗೊಳ್ಳಿ.
ಎರಡು, ಮೂರು, ನಾಲ್ಕು, ಐದು, ಆರು. ಬಲಹೊಳ್ಳೆ ಮುಚ್ಚಿ ಎಡಹೊಳ್ಳೆಯಿಂದ ಉಸಿರು ಬಿಡಿ. ಎರಡು, ಮೂರು, ನಾಲ್ಕು, ಐದು, ಆರು. ಎಡಹೊಳ್ಳೆಯಿಂದ ಇನ್ಹೇಲ್ ಮಾಡಿ. ಎರಡು, ಮೂರು, ನಾಲ್ಕು, ಐದು, ಆರು. ಬಲಹೊಳ್ಳೆಯಿಂದ ಬಿಡಿ. Two, three, four, five, six. ಬಲಹೊಳ್ಳೆಯಿಂದ inhale. Two, three, four, five, six. ಎಡಹೊಳ್ಳೆಯಿಂದ exhale. Two, three, four, five, six. Left inhale. Two, three, four, five, six. Right exhale. Two, three, four, five, six. Relax. Breathe normally. Normal ಆಗಿ ಉಸಿರಾಡಿ. Third round Bhramari pranayama. ಪೂರ್ತಿ ದೀರ್ಘವಾದ ಉಸಿರನ್ನ ಒಳಗಡೆ ತಗೊಂಡು ಉಸಿರು ಬಿಡ್ತಾ ಎರಡೂ ತುಟಿಯಿಂದ ಸೌಂಡ್ ಮಾಡಿ ಮಕಾರನ. Take a deep breath. ತಲೆ ಒಳಗಡೆ ಪೂರ್ತಿ ವೈಬ್ರೇಟ್ ಆಗಲಿ.
ರಿಲ್ಯಾಕ್ಸ್, ವಿಶ್ರಾಂತಿಗೊಳ್ಳಿ. ನಿಮ್ಮ ತಲೆಯಿಂದ ಪಾದ ತನಕ ರಿಲ್ಯಾಕ್ಸ್ ಮಾಡಿ. ಇಡೀ ಪೂರ್ತಿ ನಿಮ್ಮ ದೇಹ ಬೆಳಕಿನ ಶರೀರವಾಗಿರೋ ರೀತಿ ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮ ಪೂರ್ತಿ ದೇಹ ಹಗುರವಾಗಿರೋ ರೀತಿ ಫೀಲ್ ಮಾಡಿ. ಗುರುಗಳಿಗೆ, ಯೂನಿವರ್ಸ್ಗೆ thanks ಹೇಳಿ. ನಿಮ್ಮ ಎರಡೂ ಕೈನ ಜೋರಾಗಿ ರಬ್ ಮಾಡಿ, ಬಿಸಿ ಶಾಖ ಉತ್ಪತ್ತಿ ಆಗೋ ರೀತಿ ರಬ್ ಮಾಡಿ. ಆ ಶಾಖನ ನಿಮ್ಮ ಎರಡೂ ಕಣ್ಣುಗಳ ಮೇಲೆ ಇಟ್ಕೊಳ್ಳಿ. ನಿಧಾನಕ್ಕೆ ನಿಮ್ಮ ಎರಡೂ ಕಣ್ಣುಗಳನ್ನ ಓಪನ್ ಮಾಡಿ.